Okay okay ರೀ ರೀ ಇಲ್ಲಿ ಬರ್ರಿ ಇಲ್ಲಿ.
ಏನ?
ರೀ, ನಮ್ಮ ಮಮ್ಮಿ ಮನಿಗ್ ಬರತ್ತಾಳ್ರಿ.
ನಿಮ್ಮ ಮಮ್ಮಿ ಮನೆಯಾಗ ಬರಕತ್ತಾರ?
ಹಾ, ಮನಿಗ್ ಬರತ್ತಾರ್ರಿ.
ಎದಕ್ಕೆ?
ಎದಕ್ಕಂದ್ರ ಹಳೆಯಣ್ಣ ಮಗಳನ್ನ ನೋಡ್ಕೊಂಡ್ ಹೋಗೋಣ ಅಂತಂದ್ ಬರಾಕತ್ತಾರ.
ಹಾಂ,
ಮತ್ತ ಅವ್ರು ಬರ್ಲಾರ್ದ ಬಹಳ ದಿನ ಆಗಿತ್ತಲ್ಲ, ಅದ್ಕ.
ಸರಿ ಬರ್ಲಿ ಬಿಡ, ಅದು ನನ್ನ ಹತ್ರ ಯಾಕೆ ಹೇಳತ್ತಿ?
ಏ, ನಿಮಗ್ ಹೇಳಾರ್ದ ಇನ್ ಯಾರಿಗ್ ಹೇಳ್ಬೇಕ್ ನಾನು? ನಮ್ಮ ಮಮ್ಮಿ ಬರಾಕತ್ತಾಳ್ರಿ.
ಹಾಂ
ನಮ್ಮ ಮಮ್ಮಿ ನೋಡಿರ್ ನಿಮ್ ಬಗ್ಗೆ ಎಷ್ಟ್ ಹೊಗಳ್ತಾಳ ಗೊತ್ತನ? ನಮ್ಮ ಅಳಿಯ ದೇವ್ರ ದೇವ್ರ ಇದ್ದಂಗ ಅದನ.
ಹಾಂ,
ನಾವ ಇಡೀ ಊರ್ ಹುಡ್ಕ್ಯಾಡಿದ್ರು ಇಂಥ ಅಳಿಯ ಸಿಗ್ತಿರ್ಲಿಲ್ಲ. ನನ್ ಮಗಳು ಹುಡ್ಕೊಂಡ್ ಚಲೋ ಮಾಡ್ಯಾಳ ಅಂತ ಹೇಳಿದ್ರಿ ಅವ್ರು.
ಹಂಗಂದ್ರು ನಮ್ಮ ಅತ್ತಿ? ಹಂಗಂದ್ರು?
ಹೌದ್ರಿ, ನಿಮ್ ಅತ್ತಿನ ಹಿಂಗ ಅಂದಿದ್ದ.
ಎಷ್ಟೊತ್ತಿಗೆ ಬರತ್ತಾರ?
ಒಂದು ಎರಡ್ ಗಂಟೆ ಅಷ್ಟೊತ್ತಿಗೆ ಬರ್ತೀನಿ ಅಂತ ಹೇಳ್ಯಾರ.
ಎರಡು ಗಂಟೆ?
ಹಾ ರೀ.
ಏನ ಹಿಂಗೆ ಮಾತಾಡತ್ತಿ? ಈಗ ಬಸ್ ಫ್ರೀ ಐತಿ, ಲಗುನ ಮುಂಜಾನೆ ನಸಿಕ್ನಾಗ ಹತ್ತಿದ್ರಂದ್ರೆ ಇಷ್ಟೊತ್ತಿಗೆ ಬಂದ್ಬಿಡ್ತಿದ್ರು.
ಅವ್ರಿಗೆ ಗೊತ್ತಾಗಿಲ್ಲಲ್ಲ, ಈಗ ಎರಡ್ ಗಂಟೆ ಅಷ್ಟೊತ್ತಿಗೆ ಬರ್ತಾರ ಬಿಡ್ರಿ.
ಓ, ಭಾಳ ಲೇಟ್ ಆದ್, ಬಿಸ್ಲಾಗ ಪಾಪ ಒಣಗ್ತಾರ ಅವರು. ಅಲ್ಲ ಬಂದಿಲ್ಲ ಮಾ ಹಳೆಯನ್ ಮನ್ಯಾಗ ರೆಸ್ಟ್ ತಗೋಬೋದಾಗಿತ್ತ.
ಬರತಾರ ಅಲ್ರಿ, ಬಂದ್ ರೆಸ್ಟ್ ಮಾಡ್ತಾರ ಬಿಡ್ರಿ.
ನೀ ನೀ ಹೇಳ್ಬಾರ್ದು ಲಘು ಬಾತ ಪಾಪ.
ನನಗೂ ಗೊತ್ತಾಗಿಲ್ರಿ ಅದ.
ಆ ಆತು, ಈಗ ಅಡ್ಗೆ ಏನು ಮಾಡತ್ತಿ ಅವ್ರು ಬರ್ತ?
ಅವ್ರೇನ್ ಬೀಗ್ರನ್ರಿ, ಇದ್ದಿದ್ ತಿಂದ್ ಹೋಗ್ತಾರ ಬಿಡ್ರಿ ಅವ್ರ, ನಡೀತದ.
ಏಯ್ ಸುಮ್ಕೊಡ್ನಿ, ಹಳ್ಯಾನ್ ಕಿಮ್ಮತ್ ಕಡಿತೀನಿ. ಅಲ್ಲ, ಅವರು ಬರ್ತಿರೋದು ಹಳ್ಯಾನ್ ಮನೆಗೆ, ಹೌದಲ್ಲ?
ಹಾ,
ಹಳ್ಯಾನ್ ಮನೆಗೆ ಬಂದಾಗ ಅವ್ರಿಗೆ ಸ್ವೀಟ್ ಇಲ್ಲ ಅಂತಂದ್ರೆ ಹ್ಯಾಂಗೆ? ನಮ್ಮ ಅತ್ತಿಗೆ ಸ್ವೀಟ್ ಇಲ್ಲ ಅಂದ್ರೆ ಪಾಪ ನಾವು ಹಳೆ ಮಾಡೋದು ಅವಮಾನ ಅಲ್ಲ ಅನ್ನೋದು.
ಈಗೇನ್ ಸ್ವೀಟ್ ಮಾಡ್ಬೇಕನ್ರಿ?
ಹಾಂ, ಮತ್ತ
ಅಯ್ಯೋ, ಅದಕ್ಕೆ ಯಾವ ಸಾಮಾನ್ ಇಲ್ರಿ ಮನ್ಯಾಗ.
ನೀನು ಸಾಮಾನು ಇಲ್ಲ ಅನ್ಬೇಡ. ನೀ ಗಂಡ, ನಾ ಗಂಡ ನೀನು ಕಟ್ಕೊಂಡಿದ್ದೆ ಯಾಕೆ? ನಿಂಗೆಲ್ಲ ಸಾಮಾನು ತಂದು ಹಾಕ್ತೀನಿ, ನೀ ಮಾಡೋದಷ್ಟ ನಿನ್ನ ಕೆಲಸ. ಅದು ಏನೇನು ಬೇಕು ಸ್ವೀಟ್ಗೆ, ಸ್ವೀಟ್ ಏನು ಮಾಡ್ತೀಯ, ಅದು ಏನೇ ಮಾಡ್ಕೊಂಡು ನೀ ಡಿಸೈಡ್ ಮಾಡ್ಕೋ.
ಅದ ಗೋಧಿ ಹುಗ್ಗಿ ಮಾಡ್ಬೇಕ.
ಒಂದು ಕೆಲಸ ಮಾಡು, ನೀ ಅದು ಏನೇನು ಬೇಕೋ ಅದನ್ನೆಲ್ಲ ನಂಗೆ ವಾಟ್ಸಪ್ಪಲ್ಲಿ ಲಿಸ್ಟ್ ಮಾಡಿ. ನೀ
ಹಾ,
ಮಾಡ್ತೀಯಲ್ಲ?
ಮಾಡ್ತೀನಿ ತಗೋರಿ.
ಹಾಂ ಹಾಂ, ಈಗ ನಾ ಹೋಗ್ತೀನಿ, ಹೋಗಿ ಈ ಸ್ವೀಟ್ಗೆ ಏನೇನು ಬೇಕು ಎಲ್ಲ ವಾಟ್ಸಪ್ಪಲ್ಲಿ ಕಳಿಸು, ಹಂಗೆ ತೊಗೊಂಡು ಬರ್ತೇನೆ.
ತೊಗೊಂಬರ್ತೀರಾ ನೀವ್ ಹಂಗಿದ್ರ?
ನೀ ಕಣ್ಣು ಮುಚ್ಚಿ ತೆಗೆದ್ರೆ ಬಂದ್ಬಿಡ್ತೇನೆ, ಮಾಡ್ಲಕ್ಕು.
ಎಷ್ಟು ಒಳ್ಳೆ ಗಂಡ.
ಏ ಏನೇ ಏನು ಹಿಂಗೆ ಕೂತೀನಿ? ಅಲ್ಲ, ಮನ್ಯಾಗ ಇಷ್ಟು ಕೆಲಸ ಇರ್ತಾವ ದಿನ ಹೇಳ್ತಿ, ನಮ್ಮ ಅತ್ತಿ ಬರೋ ಹೊತ್ನ್ಯಾಗ ಮನಿಗೆ ಚಲೋ ತಂಗಿ ಇಟ್ಕೋಬೇಕು, ನೀ ಹಿಂಗೆ ಕೂತ್ರ ಹ್ಯಾಂಗಿದೆ?
ಅಯ್ಯೋ, ನಮ್ಮವ್ವ ನಿಮ್ಮನ್ನ ಎಷ್ಟು ನೆನ್ಸಾತಿದ್ಲಂದ್ರ ಇನ್ನ ಈಗ ಫೋನ್ ಮಾಡಿದ್ದಲ್ರಿ. ಫೋನ್ ಮಾಡಿ ಹೇಳಾಕತ್ತಾಳ ನನಗ, ನೋಡುವ ನಿನ್ ಗಂಡ ಮುತ್ತ ಮುತ್ತಾಗ್ಯಾನ, ಮುತ್ತಿನಂತ ಗಂಡ ಸಿಕ್ಕಾನವ ನಿನಗ.
ಹಾಂ,
ಊರಾಗ ನಿನ್ಗ ನಿನ್ ಗಂಡ ಇದ್ದಾಗ ಮತ್ತೆ ಯಾವ ಹುಡುಗಿಯರಿಗೂ ಗಂಡ ಸಿಕ್ಕಿಲ್ಲ ಅಂತ ಹೇಳಾಕತ್ತಿದ್ದರಿ. ದೇವ್ರ ಮುಂದ್ ಕುಂತ ದೀಪ ಹಚ್ಚಿ ದಿನಾ ಪ್ರಾರ್ಥನೆ ಮಾಡ್ಬೇಕ್ ನೀ, ಅಂತ ಗಂಡ ಸಿಕ್ಕಾನವ ಅಂತ ಹೇಳಾತಿದ್ರಿ. ನಮ್ಮ ಅವ್ವಗಂತೂ ನಿಮ್ಮನ್ನ ಎಷ್ಟ್ ಹೊಗಳಿದ್ರು ಸಾಲವಲ್ ನೋಡ್ರಿ.
ನಮ್ಮ ಅತ್ತಿ, ನಿಮ್ಮವ್ವ, ನಿಮ್ಮವ್ವ ಅಲ್ಲ ನಮ್ಮ ಅತ್ತಿ
ಹಾ ರೀ, ನಿಮ್ಮ ಅತ್ತಿನ ರೀ, ನಿಮ್ಮ ಅತ್ತಿನ ಇಷ್ಟೆಲ್ಲ ಮಾತಾಡಕತ್ತಾರ.
ಹಿಂಗಂದ್ರು.
ಭಾರಿ ಖುಷಿ ಆಯ್ತಾ ನಂಗೆ ಖರೆ. ಅವರ ದೇವ್ರ ಅನ್ಸಾರಿಗೆ.
ಅವ್ರು ನೋಡಿರ್ ನಿಮ್ಮನ್ ದೇವ್ರಂತಾರ, ನೀವ್ ನೋಡಿದ್ರ ಅವ್ರನ್ ದೇವ್ರನ್ನ ಹತ್ತೀರಿ.
ಇಲ್ಲ ಇಲ್ಲ, ನಾ ಹೇಳೋದು ಖರೇನ. ಯಾಕಂದ್ರೆ ಅವರು ದೇವರ ಅಲ್ಲ, ಒಬ್ಬ ಹಳ್ಯಾನ ಬಗ್ಗೆ ಇಷ್ಟ ಅಭಿಮಾನ ಇಟ್ಕೊಂಡಾರಲ್ಲ ಅಂದ್ರೆ ನಾನು ಹಂಗೆ ನಡ್ಕೊಂಡಿಲ್ಲ, ನಾನು ಚಲೋ ನಡ್ಕೋತೀನಿಲ್ಲ ಅವ್ರ ಜೋಡಿ.
ಚಲೋ ಇದ್ದಲ್ಲೇ ಚಲೋ ಮಾತ್ ಹೇಳ್ತಾರಲ್ಲ.
ಹಾ ಪಾಪ, ಬಟ್ ಅವರು ಚಲೋ ಅದಾರ, ಅದ್ರ ಸಂಬಂಧ ಅವ್ರು ಅಷ್ಟು ಹೊಗಳ್ತಾರೆ. ಅಲ್ಲ, ಹೊಗಳೋದು ಅನ್ನೋದಕ್ಕಿಂತನೂ ಅವ್ರು ನನ್ನ ಅರ್ಥ ಮಾಡ್ಕೊಂಡಾರ ಪಾಪ, ಭಾಳ ಚಲೋ ಅವರು. ನೀನೇ ಸರಿ ಇಲ್ಲ.
ನಾ ಏನ್ ಮಾಡಿದೀನ್ರಿ ಅಂತದ್ದು?
ಇಲ್ಲ, ನೀನೇ ಸರಿ ಇಲ್ಲ, ನೀ ಸರಿ ಇಲ್ಲ.
ಅಲ್ರಿ, ನಾ ಏನ್ ಮಾಡ್ದೆ ಈಗ?
ಅಲ್ಲ ಪಾಪ, ನಮ್ಮ ಅತ್ತಿ ಯಾವಾಗರೇ ಒಮ್ಮೆ ಬರ್ತಾರ, ಅವ್ರಿಗೆ ಬರೇ ಸ್ವೀಟಿಗೆ ಬೇಕಾಗೋ ಸಾಮಾನು ಹೇಳಿನಿ. ನೀ ನೀ ಎಂತ ಅಲ್ಲ, ಅವ್ರು ಬರೇ ಸ್ವೀಟ್ ತಿಂದು ಹಿಂಗೆ ಬಾಯಿ ಚಪ್ಪರ್ಸ್ಕೊಂಡು ಕೊಡ್ಬೇಕ. ಅಲ್ಲ, ಸ್ವೀಟ್ ಜೋಡಿ ಒಂಚೂರು ಖಾರ ಖಾರ ಏನ್ರ ಮಾಡೋದು ಬೇಡ?
ಈಗ ಖಾರಾನು ಮಾಡೋನು?
ಖಾರನೂ ಮಾಡ್ನಲ್ಲ, ಖಾರನೇ ಮಾಡ್ಬೇಕು. ಸ್ವೀಟ್ ಬೇಕಾ ಬೇಕು.
ಏ ಸ್ವೀಟ್ ಸಾಕ್ ಬಿಡ್ರಿ ಅವ್ರಿಗೆ.
ಇಲ್ಲ, ಅದು ಇರಲಿ ಅದು ಇರಲಿ, ಸ್ವೀಟು ಮಾಡಬೇಕು. ಅದ್ರ ಜೋಡಿ ಒಂದು ಕೆಲಸ ಬಿರಿಯಾನಿ ಮಾಡಿಬಿಡು. ಆ ಬಿರಿಯಾನಿಗೆ ಅದು ಹೆಂಗಿರ್ಬೇಕಂದ್ರೆ ನೋಡ್ಲೆ ನೋಡ್ಲೆ ನಾ ಹೇಳ್
ರೀ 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 ಬಿರಿಯಾನಿಗೆ ಭಾಳ ಖರ್ಚಾಕೈತ್ರಿ, ಅಷ್ಟೊಂದ್ ಸಾಮಾನ್ ಇಲ್ಲ ಇಲ್ಲ ನಮ್ಮ ಹಂತಕ್ಕೀಗ.
ಏಯ್, ನೀನು ವಿಚಾರ ಮಾಡಬೇಡ, ನಾನು ಹಳೆಯ ನಿನ್ನ ಗಂಡ, ನಾ ದುಡಿಯಾಕೆ ನಾ ಅದೀನಿ.
ಹ್ಮ್ ಹ್ಮ್
ನಿಂಗೆ ಸಾಮಾನು ಏನೇನು ಬೇಕು ಹೇಳೋದು ಅಷ್ಟೇ ನಿನ್ನ ಕೆಲಸ. ನಮ್ಮ ಅತ್ತಿ ಸಲ ನಾ ತರ್ತೀನಿ. ನಾ ಒಂದು ಹೇಳ್ತೀನಿ ಕೇಳ, ಬಿರಿಯಾನಿ ಹೆಂಗಿರ್ಬೇಕು
ಅಷ್ಟೆಲ್ಲ ಯಾಕೆ ಖರ್ಚು ಮಾಡ್ತೀರಿ? ಸ್ವೀಟ್ ತಿಂದು ಹೊಕ್ಕಾರ ಸುಮ್ಮಿರಿ ನೀವು.
ನೀನು ನಿನ್ನ ನೀನು ಆಗಲ್ಲ ನೋಡ. ನಾ ಈಗ ಬಿರಿಯಾನಿ ಮಾಡಿದಾನೆ ಹೆಂಗಿರ್ಬೇಕು, ಬಾಯಾಗಿಟ್ರೆ ಆ ಮೂಳೆನೂ ನಾಲ್ಗೆ ಮೇಲೆ ಸುಮ್ಮನೆ ಹಂಗಿಟ್ರೆ ಕರಿಗೆ ಒಳಗೆ ಹೋಗಿರ್ಬೇಕು, ಅಷ್ಟು ಚಂದ ಘಮ ಘಮ ಮಾಡಿ. ಆಮೇಲೆ ಅದಕ್ಕೇನ ಬಾ ಬಾ ಬಾಸ ಏನ ಬಾಸ್ಮತಿ ಅಕ್ಕಿ, ಹಾಂ ಅದು ಅಕ್ಕಿ.
ಬಾ ಹಾ ಬಾಸ್ಮತಿ ರೀ, ಬಾಸ್ಮತಿ ಹಾಕಿರಿ.
ಆಮೇಲೆ ಏನೇನು ಬೇಕು ಎಲ್ಲ ನೀನು ವಾಟ್ಸಪ್ ಲಿಸ್ಟ್ ಕಳ್ಸೋದು ಒಂದೇ ಕೆಲಸ. ನೋಡಿ, ನಾ ನಿನ್ನ ಹತ್ರ ಮಾತಾಡ್ಕೊತಿತ್ತು, ನಿನ್ನ ಹತ್ರ ಮಾತಾಡಿ ನೀ ಬ್ಯಾಡ ಬಿಡ್ರಿ ಬ್ಯಾಡ ಬಿಡ್ರಿ ಬ್ಯಾಡ ಬಿಡ್ರಿ ಅಂತಿ. ನೀ ಮಾತಾಡ ವಾಟ್ಸಪ್, ಐ ಬಾಯ್ ಬಿಟ್ಟು ವಾಟ್ಸಪ್ ಒಳಗೆಲ್ಲ ಕಳ್ಸು.
ಅಲ್ಲ ಇಷ್ಟೊಂದು ಖರ್ಚ ರೀ ರೀ. ಅವ್ವಾ ನಿಜ ದೇವ್ರಂತ ಗಂಡದಾರಿ ಇವ್ರು.
ಏನ ಇಲ್ಲಲ್ಲ ಈಕಿ ಎಲ್ಲೋದ್ಲು? ಏನ ಏನ
ರೀ ರೀ ನಾ ಇಲ್ಲೇ ಅದೀನಿ ರೀ, ಇಲ್ಲೇ ಅದೀನಿ, ಬಂದೆ.
ಏಯ್, ಏನ್ ಮನುಷ್ಯನ ಏನ?
ಯಾಕ್ರಿ ಏನಾತ್ ಈಗ?
ಅಲ್ಲ, ಈಗ ಅಡಿಗೆ ಮಾಡುವ ಹೊತ್ನಾಗ ನೀ ಮ್ಯಾಲ ಹೋಗಿ ಏನ್ ಮಾಡತ್ತಿದ್ದೆ?
ನಾನು ಅಡ್ಗಿನ ಮಾಡತ್ತಿದ್ದೇನ್ರಿ, ಈ ಫೋನ್ ಬಂತಂದ ಮಾತಾಡ್ಕೊಂತ ಕುಂತೆ ರೀ.
ಫೋನ್ ಇಂಥ ಟೈಮ್ ಒಳಗೆ ಯಾವ ಫೋನೇ ಮಾತಾಡ್ತಾನೆ?
ಹಾ ರೀ.
ಫೋನ್ ಅಲ್ಲೆಲ್ಲರೂ ಬಿಸಾಕ್ಬೇಕು, ಅಡಿಗೆ ಮಾಡ್ಬೇಕು ನೀ.
ಅಲ್ರಿ ಫೋನ್ ಮಾಡ್ದವ್ರು ನಿಮ್ಮ ಅತ್ತಿಯಾರ್ರಿ, ಅದಕ್ ಮಾತಾಡತ್ತಿದ್ದೆ ನಾನು.
ನಮ್ಮ ಅತ್ತಿ ಫೋನ್ ಮಾಡಿದ್ರು,
ಹಾ ರೀ, ಫೋನ್ ಮಾಡಿದ್ರಿ. ಮತ್ತೆ ಇಷ್ಟೊತ್ತನ ಅವ್ರ ಜೋಡಿನ ಮಾತಾಡತ್ತಿದ್ದೆ. ಆ ಗದಲ್ದಾಗ ಅಡಿಗೆ ಮನೆ ಕಡೆ ಬರೋದ ಮರ್ತೇನೆ ನಾನು.
ಏನಂತ ಬರ್ಲಿಕತ್ತಾರಂತ, ಅವ್ರಿಗೆ ಪಿಕಪ್ ಹೋಗ್ಬೇಕ ಏನಂತ ಏನಂದ್ರು?
ಬರ್ತಾರ್ರಿ ಅವ್ರು, ಬರ್ತಾರ ಬರ್ತಾರ.
ಆ ಬರ್ತಾರಲ್ಲ, ಆತ್ ಬಿಡ. ಆ ಚಲೋ. ಏನಂದ್ರು?
ಏ ಏನಿಲ್ಲ ಬಿಡ್ರಿ, ಅವ್ರ ಏನ್ ಅಂದಿಲ್ಲ ಈ ಸತಿ.
ಯಾಕೆ ಏನ್ರೇ ಅಂದೇ ಇರ್ಬೇಕಲ್ಲ.
ಏ ಇಲ್ರಿ, ಏನು ಅಂದಿಲ್ಲ.
ಏ ಸುಳ್ಳು ಯಾವಡ್ಡಿ ಅವರು ಏನ್ರ ಮಾತಾ ಆಡಿರ್ತಾರ ಅವರು. ಇಲ್ಲ ಇಷ್ಟೊತ್ತು ಯಾಕೆ ಮಾತಾ ಏನಂದ್ರೆ ಹೇಳ.
ನೀವು ಇಷ್ಟು ಕೇಳಾಕತ್ತೀರಂತ ಹೇಳಾಕತ್ತೀನಿ ನಾನ.
ಹಾಂ
ಆ ನಮ್ಮ ಅವ್ವಾರ್ ಹೇಳಾತಿದ್ರಿ, ಅಳಿಯ ಏನದನಲ್ಲ ಬಂಗಾರದಂತವದನವ, ಅಂತ ಅಳಿಯ ಸಿಕ್ಕಿದ್ದಕ್ಕ ನಿನಗ್ ಏಳೇಳು ಜನ್ಮಕ್ಕೂ ಅಂತ ಅಳಿಯನ ನನಗ್ ಸಿಗ್ಲಿ ಅಂದ್ರ ಮಗಳು ಬ್ಯಾರೆದಾಗ ಹುಟ್ಟಿದ್ರು ಚಿಂತಿಲ್ಲಂತ್ರಿ, ಅವ್ರಿಗೆ ಅಳಿಯ ನೀವ ಬೇಕಂತ.
ಹಾಂ ಹಾಂ
ಅದಕ್ಕ ನಾವಿಬ್ರು ಹೋಗಿ ಧರ್ಮಸ್ಥಳಕ್ಕ ಉರುಳ್ ಸೇವೆ ಮಾಡಿ ಬರೋಣ ಅಂತ ಹೇಳಾಕತ್ತಿದ್ರಿ.
ನಾನ ಹಾಂ
ನೀವಲ್ರಿ, ನಾನು ನಮ್ಮವ್ವ ಸೇರ್ಕೊಂಡು ಉರುಳ್ ಸೇವೆ ಮಾಡೋದಂತ್ರಿ, ನಿಮಗ್ ಒಳ್ಳೇದಾಗ್ಲಿ ಅಂತಂದ.
ಯಪ್ಪ, ಆ ದೇವರೇ ಕಣ್ಣು ಮುಂದೆ ಬಂದ ನನಗೆ. ಅಂದ್ರೆ ಈಗ ಮಧ್ಯಾಹ್ನದಾಗ ಎರಡು ಗಂಟೆಗೆ ಆ ದೇವರೇ ನನ್ನ ಕಣ್ಣು ಮುಂದೆ ಬರತ್ತ. ಸಾಕ್ಷಾತ್ ಲಕ್ಷ್ಮಿ, ನಮ್ಮ ಅತ್ತಿ ಲಕ್ಷ್ಮೀ ನನ್ನ ಕಣ್ಣು ಮುಂದೆ ಬರತ್ತಾಳ. ಪಾಪ ಇಂಥ ಅತ್ತಿ ಪಡೆಯಕ್ಕೆ ನಾ ಏಳೇಳು ಜನ್ಮದ ಪುಣ್ಯ ಮಾಡಿದ್ನ ಅನಿಸ್ತೈತಿ.
ಅವರು ಇದ ಮಾತ್ ಹೇಳಿದಲ್ರಿ, ಅಳಿಯನ್ ಪಡ್ಯಾಕ ಏಳೇಳು ಜನ್ಮದ್ ಪುಣ್ಯ ಮಾಡಿದ, ಮತ್ ಏಳ್ ಜನ್ಮಕ್ ನೀವ ಅಳಿಯ ಆಗ್ಬೇಕಂತ ಅವ್ರಿಗೆ.
ಅಪ್ಪ ಭಾಳ ಖುಷಿ ಆಯ್ತು ನನಗೆ. ಇಲ್ಲ ನನಗೆ ಯಾಕೋ ಸೆಟ್ ಆಗಲ್ಲ, ಬಿಟ್ಬಿಡು. ಈಗ ಒಂದು ಕೆಲಸ ಮಾಡು, ಈಗ ಬಿರಿಯಾನಿಗೆ ಏನು ಬೇಕೋ ಅದು ತಂದೀನಿ.
ಹಾ
ಅದಲ್ಲದೆ ನಿನಗೆ ಇನ್ನೊಂದು ಚೂರು ಕೆಲಸ ಜಾಸ್ತಿ ಕೊಡ್ತೀನಿ ನಾ ಪಾಪ ನಮ್ಮ ಅತ್ತಿ ಸಲುವಾಗಿ. ಹಾಂ, ನಾ ಈಗ ಒಂದು ಚೂರು ಹೋಗಿ ಬರ್ತೀನಿ ಈಗ.
ಅಲ್ಲ, ಎದಕ್ ಹೊಂಟ್ರಂತಾರ ಹೇಳೋಗ್ರಲ್ಲ.
ಎದಕ್ಕಂದ್ರೆ ಏನು ನಿನಗೆ ಅಲ್ಲ, ಒಂದು ಸ್ವೀಟ ಒಂದು ಬಿರಿಯಾನಿ ಎರಡು ಮಾಡಿ ಹಾಕಿದ್ರೆ ಪಾಪ ಅವರು ಹೆಂಗೆ ತಿನ್ಬೇಕು, ಎರಡು ಐಟಮ. ಅದಕ್ಕೆ ಚಾಪ್ಸಿಗೆ ಏನೇನು ಬೇಕೋ ಎಲ್ಲ ತೊಗೊಂಡ್ಬಂದು.
ಚಾಪ್ಸ ರೀ, ಈಗ ಸ್ವೀಟ್ ಐತಿ, ನೀವ್ ಸಾಲದಕ್ಕ ಬಿರಿಯಾನಿನೂ ಮಾಡ್ಸಾಕತ್ತೀರಿ, ಇಷ್ಟ್ ಸಾಕ್ರಿ, ಇಷ್ಟ್ ತಿಂದ್ ಹೊಕ್ಕಾರ ಅವ್ರು, ಇನ್ನೇನ್ ಮಾಡೋದ್ ಆಗಂಗಿಲ್ಲ, ಬ್ಯಾಡ್ರಿ
ಹಾಂ, ಏ ಏ ಏ ನಿನ್ ನಿನ್ಗೆ ಅರ್ಥ ಆಗಲ್ಲ ನೋಡಿ. ನಿಮ್ಮ ಮದ್ವೆ ಮನೆಗೆ ಹೋಗಿರ್ತಿ, ಮದ್ವೆ ಮನೆಗೆ ಹೋದಾಗ ಅಲ್ಲೇನು ಬರೀ ಒಂದು ಅನ್ನ ಸಾರ ಹಾಕಿ ಕಳಿಸ್ಬಿಟ್ರೆ ಬೈಕೊಂಡು ಬರ್ತಿರಲ್ಲ, ಏನು ಮಾಡ್ತಾನೆ?
ರೀ. ಸಮಾಧಾನ ಮಾಡ್ಕೊರಿ, ಅಷ್ಟ್ಯಾಕ ಅವಸರ ಬಸರ ಮಾಡಾತ್ತೀರಿ ನೀವು? ಅದ ಮದ್ವಿ ಮನಿ, ಮದ್ವಿ ಮನಿಯೊಳಗ ಅವೆಲ್ಲ ಐಟಮ್ಸ್ ಇರ್ತಾವ. ಇದು ನಮ್ಮ ಮನಿ ರೀ, ಬರ್ತಾರ, ಇಷ್ಟ್ ಸಾಕಲ್ಲ ಸ್ವೀಟ್ ಬಿರಿಯಾನಿ.
ಇಲ್ಲ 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 ಇಲ್ಲ, ನನಗೆ ಮದ್ವೆ ಮಾಡಿ ಕೊಟ್ಟಾರ ಅವರು ಅಂದಮೇಲೆ ನಮ್ಮ ಅತ್ತಿ ಬರುವತ್ತಾಗ ನಮ್ಮ ಮನೆ ಮದ್ವೆ ಮನೆಗತನೇ ಇರ್ಬೇಕು. ಅವ್ರು ಫುಲ್ಲು ಫುಲ್ ಎಂಜಾಯ್ಮೆಂಟ್ ಅಂದ್ರೆ ಏನು ತಿನ್ನೋದ್ರೊಳಗೆ, ಆಹಾ ನನ್ನ ಹಳೆಯ ನನ್ನ ಸುಖದೊಳಗೆ ಇಟ್ಟಿದ್ದಪ್ಪ ಅಂತ ಅನ್ಸ್ಕೋಬೇಕು.
ಪಾ
ಪಾಪ ಅವ್ರು ಇಷ್ಟು ಸಲ ಫೋನ್ ಮಾಡಿ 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 ಹೊಗಳ್ತಾರ ಹೊಗಳ್ತಾರ ಹೊಗಳ್ತಾರ. ಆ ಹೊಗಳದಕ್ಕೆ ನಾ ಮಾಡಲ್ಲ ಬಿಡ, ನಮ್ಮ ಅತ್ತಿ ಅಂತ ಮಾಡಾತನ. ಈಗ ನೀ ನಾನು ನಿನ್ನ ಕೇಳಿದ್ರೆ ಬರೀ ನೀ ಹಿಂಗೆ ಬರ್ದು ಆಡ್ತಾರ ಮಾತು ಅವೆಲ್ಲ ಬೇಡ. ಆ ಚಾಪ್ಸಿಗೆ ಏನೇನು ಬೇಕನ್ನೋದು ನನಗೆ ಗೊತ್ತೈತಲ್ಲ, ನಾನು ತೊಗೊಂಡ್ಬರ್ತೀನಿ, ಮಾಡೋದಷ್ಟೇ ನಿನ್ನ ಕೆಲಸ ಅಷ್ಟೇ.
ಅಲ್ರಿ, ಇಷ್ಟ್ ಸಾಕ್ ಬಿಡ್ರಿ.
ಇಲ್ಲ ಇಲ್ಲ ಅಲ್ಲಿಲ್ಲ.
ಪಾ ದೇವ್ರಂತ ಗಂಡ ಅದನ್ನ.
ಏನೇ ಏನೇ
ಹಾ ರೀ, ಅಡ್ಗೆ ಮನೆ ಹಾ ಚಾಪ್ಸ್ ಅಂತ
ಹಾಂ, ಚಾಪ್ಸಿಗೆ ಚಾಪ್ಸಿಗೆ ಬೇಕು ಸಾಮಾನೆಲ್ಲ ತಂದೀನಿ. ಚಾಪ್ಸ್ಗೆಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟು ನೀನು ರೆಡಿ ಮಾಡ್ಕೊಂಡು ಚಲೋ ತಂಗೆ ಮಾಡು. ಅಡುಗೆ ಹೆಂಗಿರ್ಬೇಕಂದ್ರೆ ನಮ್ಮ ಅತ್ತಿಗೆ ಭಾರಿ ಖುಷಿ ಆಗ್ಬೇಕು ಅಡುಗೆ ತಿಂದು, ಹಂಗೆ ರೆಡಿ ಮಾಡ್ಬಿಡು.
ಅಲ್ಲ, ಇಷ್ಟೊತ್ತನ ಅಡ್ಗೆ ಮನ್ಯಾಗ ಕೆಲಸ ಮಾಡಿ ಮಾಡಿ ಸ್ವಲ್ಪ ಸುಸ್ತಾದಂಗ ಆತ್ರಿ.
ಹಾಂ,
ಇದನ್ನ ಆಮೇಲೆ ಮಾಡ್ತೀನಿ, ಸ್ನಾನ ಮಾಡ್ಕೊಂಡ್ ಬಂದ್ಬಿಡ್ತೀನಿ ನಾನು.
ಸ್ನಾನ ಮಾಡ್ತೀಯ?
ಹಾ
ನೀ ಸ್ನಾನ ಮಾಡಬೇಕು, ಯಾಕಂದ್ರೆ ನಮ್ಮ ಅತ್ತೆ ಬಂದಾಗ ನೀ ಫ್ರೆಶ್ ಆಗಿ ಕಾಣಿಸ್ಬೇಕು. ಮಗಳು ಮಗಳು ಭಾಳ ಚಂದ ಕಾಣಿಸ್ಬೇಕು. ಇಲ್ಲಾಂದ್ರೆ ಏನಾಕತಿ, ಗಂಡ ಬರೋದು ದುಡ್ಸಾತನ ಅವ್ರ ಪಾಪ ನಮ್ಮ ಮೇಲೆ ಪ್ರೀತಿ.
ಈಗ ಮಾತಾಡಕ್ ಹೋಗ್ಬೇಡ್ರಿ, ನಾ ಹೋಗ್ ಬರ್ತೇನೆ, ಲೇಟ್ ಆಗತ್ ಮತ್ತ.
ಹಾಂ ಹಾಂ ಸರಿ ಸರಿ, ಹೋಗಿ ಲಘು ಹೋಗಿ ಸ್ನಾನಕ್ಕೆ ಹೋಗಿ ಲಘು. ಮತ್ತೆ ಫೋನ್ ಬಂತಲ್ಲ. ಏ ಏನೇ, ಬೇಡ ಬೇಡ, ಎತ್ತೋದು ಬೇಡ, ಇದು ನಮ್ಮ ಅತ್ತಿ ಫೋನ್. ಅವ್ರು ಹೆಂಗೆ ಹೊಗಳ್ತಾರ ಅನ್ನೋದನ್ನ ನನ್ನ ಸ್ವಂತ ಕಿವಿಯಾರ ಕಿವಿಯಾರ ಕೇಳಿಸ್ಕೊಂಡು ಆನಂದ ಪಡೋನು. ಹಾ ಅತ್ತಿ, ನೀವು ಮಾತಾಡ್ರಿ, ಆದ್ರೆ ನಾ ಏನೂ ಮಾತಾಡಂಗಿಲ್ಲ.
ಲೇ, ನಿನ್ನ ಗಂಡ ಉಂಡಾಡಿಗೊಂಡು ಮನೇಲಿದಾನೆ, ಅವನ ಮುಖ ಕಂಡ್ರೆ ನನಗೆ ಆಗಂಗಿಲ್ಲ. ನಾ ಬಂದು ಹೋಗೋವರೆಗಿನೂ ಅವನ್ನ ಎಲ್ಲಾರ ಕಳ್ಸಿಕೊಡು ಒಂದು ಮೂರು ದಿವಸ. ಕೇಳಿಸ್ತಾನೆ?